ಮಹಾಚುನಾವಣೆ ಘೋಷಣೆಯಾಗಿ ಏಪ್ರಿಲ್ ತಿಂಗಳ ಇಪ್ಪತ್ತಾರನೇ ತಾರೀಕಿನಂದು ನಮ್ಮ ರಾಜ್ಯದ ಚುನಾವಣೆ ನಮಗೆಲ್ಲರಿಗೂ ಕೂಡ ಘೋಷಣೆಯಾಗಿ ದಿನಾಂಕ ನಿಗದಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಮಂಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರನ್ನು ನಮ್ಮ ಪಾರ್ಟಿ ಅವರಿಗೆ ಅವಕಾಶವನ್ನು ನೀಡಿದೆ. ಒಬ್ಬ ಉತ್ತಮವಾದಂಥ ಅಭ್ಯರ್ಥಿಗೆ ಈ ಒಂದು ಪಾರ್ಟಿ ಇವತ್ತು ಅವಕಾಶವನ್ನು ನೀಡಿದೆ. ಹತ್ತು ವರ್ಷಗಳ ಕಾಲ ದೇಶ ಸೇವೆಯನ್ನು ಮಾಡಿ ಮಾಡಿಕೊಂಡು ವಿವಿಧ ನಮ್ಮ ಪಾರ್ಟಿಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಉತ್ತಮವಾಗಿ ಕೆಲಸ ಮಾಡುವಂಥ ಒಬ್ಬ ಯುವ ನಾಯಕನಿಗೆ ಈ ಬಾರಿಯ ಒಂದು ಅಭ್ಯರ್ಥಿ ಸ್ಥಾನವನ್ನು ಕೊಟ್ಟು ನಮ್ಮ ಮಂಗಳೂರು ಕ್ಷೇತ್ರವನ್ನು ಪ್ರತಿನಿಧಿಸಲಿಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಅವಕಾಶವನ್ನು ನಮ್ಮ ಹಿರಿಯರು ಮಾಡಿಕೊಟ್ಟಿದ್ದಾರೆ. ಹಿಂದಿನ ಅವಧಿನಲ್ಲಿ ಹದಿನೈದು ವರ್ಷಗಳ ಕಾಲ ನಮ್ಮ ಸಂಸದರಾಗಿರ್ತಕ್ಕಂಥ ಶ್ರೀ ನಳಿನ್ ಕುಮಾರ್ ಕಟೀಲ್ರವರು ನಮ್ಮ ಮಂಗಳೂರು ಕ್ಷೇತ್ರಕ್ಕೆ ಬಹಳ ದೊಡ್ಡ ರೀತಿಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಡೀ ಮಂಗಳೂರಿನ ಎಂಟು ವಿಧಾನಸಭಾ ಕ್ಷೇತ್ರವೂ ಕೂಡ ಕೇಂದ್ರದ ದೊಡ್ಡ ಅನುದಾನವನ್ನು ತಂದು ರಾಷ್ಟ್ರೀಯ ಹೆದ್ದಾರಿಗಳಾಗಿರ್ಬೋದು, ಬೇರೆ ಬೇರೆ ಯೋಜನೆಗಳನ್ನು ತಂದು ನಮ್ಮ ಕ್ಷೇತ್ರವನ್ನು ಉತ್ತಮವಾಗಿ ಅಭಿವೃದ್ಧಿಪಡಿಸಿದ್ದಾರೆ. ಅದೇ ರೀತಿ ವಿಶೇಷವಾಗಿ ಸುಳ್ಯ ವಿಧಾನಸಭಾ ಕ್ಷೇತ್ರವೂ ಕೂಡ ದೊಡ್ಡ ಅನುದಾನವನ್ನು ಕೊಡುವ ಮೂಲಕ ಇವತ್ತು ಮಾಣಿ ಮೈಸೂರು ರಸ್ತೆಯು ಕೂಡ ಈಗಾಗಲೇ ಮಾಸ್ಟರ್ ಪ್ಲ್ಯಾನನ್ನು ಮಾಡಿ ಮುಂದಿನ ವರ್ಷ ಅದು ಟೆಂಡರ್ ಆಗಿ ಈ ಒಂದು ಚತುಷ್ಪಥ ರಸ್ತೆಯು ಕೂಡ ಅನುದಾನವನ್ನು ಮೀಸಲಿಡಲಾಗಿದೆ. ಅದೇ ರೀತಿ ಮಂಗಳೂರಿನಿಂದ ಸುಳ್ಯಕ್ಕೆ, ಅದೇ ರೀತಿ ಮಂಗಳೂರಿನಿಂದ ಹಾಸನಕ್ಕೆ ಹೋಗುವಂಥ ಎಲ್ಲ ರಸ್ತೆಗಳು ಕೂಡ ಇವತ್ತು ಅಭಿವೃದ್ಧಿ ಆಗುವಂಥದ್ದು ಕೂಡ ಮಾನ್ಯ ನಳಿನ್ ಕುಮಾರ್ ಕಟೀಲ್ ಅವರ ನೇತೃತ್ವದಲ್ಲಿ ಇವತ್ತು ಒಳ್ಳೆ ರೀತಿಯ ಕೆಲಸ ಕಾರ್ಯಗಳಾಗ್ತಾ ಇದೆ. ವಿಶೇಷವಾಗಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಬಳ್ಪ ಗ್ರಾಮವನ್ನು ಆದರ್ಶ ಗ್ರಾಮವನ್ನಾಗಿ ಕೊಟ್ಟು ಸುಮಾರು ಎಂಬತ್ತು ಕೋಟಿಗಿಂತಲೂ ಮಿಕ್ಕಿದ ಅನುದಾನವನ್ನು ವಿನಿಯೋಗ ಮಾಡುವಲ್ಲಿ ಮಾನ್ಯ ಸಂಸದರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ರವರು ಒಂದು ಒಳ್ಳೆಯ ಕೊಡುಗೆಯನ್ನು ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಹಿಂದಿನ ಅವಧಿಯ ಶಾಸಕರು ಈಗಿನ ಮಾನ್ಯ ಕುಮಾರಿ ಭಾಗೀರಥಿ ಮುರುಳಿ ಇವರ ನೇತೃತ್ವದಲ್ಲಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಎಲ್ಲ ಅಭಿವೃದ್ಧಿ ಕಾರ್ಯಕ್ಕೆ ಮಾನ್ಯ ಸಂಸದರ ಕೊಡುಗೆ ಬಹಳ ದೊಡ್ಡ ರೀತಿಯಲ್ಲಿ ಆಗಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಎಪ್ಪತ್ತಾರು ಗ್ರಾಮಗಳು ಕೂಡ ಇವತ್ತು ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗಿದೆ. ಈ ನಿಟ್ಟಿನಲ್ಲಿ ಈ ಮಹಾಚುನಾವಣೆಗೋಸ್ಕರ ಭಾರತೀಯ ಜನತಾ ಪಾರ್ಟಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ವಿವಿಧ ಕ್ಷೇತ್ರಗಳಲ್ಲಿ ನಾವು ಮಂಡಲ ಸಮಿತಿ ಆಗಿರ್ಬೋದು, ವಿವಿಧ ಹತ್ತು ಮಹಾಶಕ್ತಿ ಕೇಂದ್ರಗಳಲ್ಲಿ ಈಗಾಗಲೇ ಕಾರ್ಯೋನ್ಮುಖವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಸುಮಾರು ಇನ್ನೂರ ಮೂವತ್ತ ಮೂರು ಬೂತ್ಗಳಲ್ಲಿ ಕೂಡ ಇವತ್ತು ಬೂತ್ ಸಭೆಗಳನ್ನು ಮಾಡಿಕೊಂಡು ಎಲ್ಲ ಚುನಾವಣೆಯ ಪ್ರಕ್ರಿಯೆಯನ್ನು ಪಾಲ್ಗೊಂಡು ಇವತ್ತು ನಾವು ಕೆಳಮಟ್ಟದಲ್ಲಿ ಕೆಲಸ ಮಾಡಿ ಮತದಾರರ ಮುಟ್ಟುವಂಥ ಕೆಲಸ ಕಾರ್ಯಗಳನ್ನು ತೊಡಗಿಸಿಕೊಳ್ತಾ ಇದ್ದೇವೆ. ಪ್ರಾರಂಭಿಕವಾಗಿ ನಾವು ನಾಲ್ಕನೇ ತಾರೀಕಿಗೆ, ಏಪ್ರಿಲ್ ತಿಂಗಳ ನಾಲ್ಕನೇ ತಾರೀಕಿನಂದು ಮಂಗಳೂರಿನಲ್ಲಿ ಮಾನ್ಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರ ನಾಮಪತ್ರ ಸಲ್ಲಿಕೆ ಮಾಡುವ ಉದ್ದೇಶದಿಂದ ಸುಳ್ಯ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಮೂರು ಸಾವಿರ ಸಂಖ್ಯೆಯ ಕಾರ್ಯಕರ್ತರು ಬರಬೇಕು ಅಂತಿರುವಂಥ ವಿನಂತಿ ಮೇರೆಗೆ ಸ್ವ ಇಚ್ಛೆಯಿಂದ ಅವರವರ ವಾಹನಗಳನ್ನೇ ಮಾಡಿಕೊಂಡು ಎಲ್ಲ ನಮ್ಮ ಕ್ಷೇತ್ರದ ಎಲ್ಲ ಗ್ರಾಮಗಳಿಂದ ನಾವೆಲ್ಲ ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡು ಆ ಕಾರ್ಯವನ್ನು ಯಶಸ್ವಿಗೊಳಿಸುವಂಥ ನಿಟ್ಟಿಗೋಸ್ಕರ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಸುಳ್ಯ ವಿಧಾನಸಭಾ ಕ್ಷೇತ್ರದ ಎಲ್ಲ ಬೂತ್ಗಳಿಂದ ಕೂಡ ಎಲ್ಲ ಕಾರ್ಯಕರ್ತರು, ಮತದಾರ ಬಂಧುಗಳು ದೊಡ್ಡ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಸರಿಯಾಗಿ ಭಾಗವಹಿಸಬೇಕು. ಬಂಟ್ಸ್ ಹಾಸ್ಟೆಲ್ನ ಬಳಿ ಇರುವಂಥ ಚುನಾವಣಾ ನಿರ್ವಹಣಾ ಸಮಿತಿಯಲ್ಲಿ ಒಂಬತ್ತು ಗಂಟೆಗೆ ಸರಿಯಾಗಿ ನಾವು ಸೇರಿ ಅಲ್ಲಿಂದ ಮೆರವಣಿಗೆಯಲ್ಲಿ ನಾವು ಟೌನ್ ಹಾಲ್ನ ಬಳಿಗೆ ಹೋಗಿ ಅಲ್ಲಿ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆಯ ಕಾಲ ಸಾರ್ವಜನಿಕ ಸಭೆ ಇದೆ. ಆ ಸಭೆಯಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ಮತದಾರರು ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದಾದ ಬಳಿಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡು ಈ ಕಾರ್ಯವನ್ನು ಯಶಸ್ವಿಗೊಳಿಸಬೇಕು. ಅದಾದ ನಂತರ ನಾವು ಎಂಟನೇ ತಾರೀಕಿನ ದಿವಸ ಸುಳ್ಯ ವಿಧಾನಸಭಾ ಕ್ಷೇತ್ರದ ಮಹಿಳಾ ಮೋರ್ಚಾದ ಒಂದು ಸಮ್ಮಿಲನ ಕಾರ್ಯಕ್ರಮವನ್ನು ನಾವು ಕಡಬ ತಾಲೂಕಿನ ಆಲಂಕಾರು ಭಾಗದಲ್ಲಿ ಮಾಡುವಂಥ ನಿಶ್ಚಯ ಮಾಡಿದ್ದೇವೆ. ಅಲ್ಲಿ ಆಲಂಕಾರಿನ ಸಿ ಎ ಬ್ಯಾಂಕಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡುವಂಥ ನಿಶ್ಚಯ ಮಾಡಿದ್ದೇವೆ. ಹಾಗಾಗಿ ಎಲ್ಲ ವಿವಿಧ ಬೂತ್ಗಳಿಂದ ಕೂಡ ಎಲ್ಲ ಕಾರ್ಯಕರ್ತೆಯರು, ಅಂದರೆ ಮಹಿಳಾ ಕಾರ್ಯಕರ್ತೆಯರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಪರವಾಗಿ ಬೂತ್ ಸಮಿತಿಯ ಅಧ್ಯಕ್ಷ ಕಾರ್ಯದರ್ಶಿಗಳು, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಗಳು, ಪ್ರಭಾರಿಗಳು, ಅದೇ ರೀತಿ ಚುನಾವಣಾ ಸಂಚಾಲಕರಾಗಿರ್ತಕ್ಕಂಥ ಹರೀಶ್ ಕಜಿಪ್ರಿಯವರ ನೇತೃತ್ವದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಚುನಾವಣೆಯನ್ನು ನಾವು ನಿರ್ವಹಣೆ ಮಾಡ್ತಾ ಇದ್ದೇವೆ. ಮಾನ್ಯ ಶಾಸಕರು ಎಲ್ಲ ಗ್ರಾಮಗಳಿಗೂ ಕೂಡ ಈಗ ನಾವು ಪ್ರತಿ ಬೂತು ಗ್ರಾಮ ಮಟ್ಟಕ್ಕೆ ತೆರಳಿ ಅಲ್ಲಿ ಸಭೆಗಳನ್ನು ಮಾಡುವ ಮೂಲಕ ಇವತ್ತು ಗ್ರಾಮ ಮಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕೆಲಸ ಕಾರ್ಯಗಳಿಗೆ ಒತ್ತು ಕೊಡುವಂಥ ನಿಟ್ಟಿನಲ್ಲಿ ಮಾನ್ಯ ಶಾಸಕರು, ಅದೇ ರೀತಿ ನಮ್ಮ ಪ್ರಭಾರಿಗಳಾಗಿ ಮಾಡಿರ್ತಕ್ಕಂಥ ಹತ್ತು ಮಹಾಶಕ್ತಿ ಇದ್ದಾವೆ. ವಿಶೇಷವಾಗಿ ಮಹಿಳಾ ಒಂದು ಸಮ್ಮಿಲನ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಎ ವಿ ತೀರ್ಥರಾಮರು, ಅಂದರೆ ಅವರು ನಮ್ಮ ಜ ರಾಜ್ಯದ ರೈತ ಮೋರ್ಚಾದ ಉಪಾಧ್ಯಕ್ಷರಾಗಿ ಈ ಹಿಂದೆ ಕೆಲಸ ಮಾಡಿದವರು, ನಿಗಮದಲ್ಲಿ ಕೂಡ ಕಾರ್ಯವನ್ನು ನಿರ್ವಹಿಸಿದವರು. ಅವರು ಅವನು ಈ ಕಾರ್ಯವನ್ನು ಕೂಡ ನಿರ್ವಹಣೆ ಮಾಡಲಿಕ್ಕೆ ಅವರು ಈಗಾಗಲೇ ಇವತ್ತು ಪ್ರಾರಂಭದ ಸಭೆಯನ್ನು ಮಾಡಿಕೊಂಡು ಇಡೀ ಕ್ಷೇತ್ರವನ್ನು ಸುತ್ತಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದೇವೆ. ಹಾಗಾಗಿ ವಿವಿಧ ಭಾಗದಲ್ಲಿ ಅಂದರೆ ಎಪ್ಪತ್ತಾರು ಗ್ರಾಮಗಳಲ್ಲಿ ಕೂಡ ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ರೀತಿ ಪ್ರತಿ ಕ್ಷೇತ್ರದಲ್ಲಿ ಸೇರ್ಪಡೆಯಾಗಿದ್ದು ಉತ್ಸಾಹಿ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಯ ಪರವಾಗಿದ್ದಾರೆ. ಯಾಕಂದರೆ ಹತ್ತು ವರ್ಷಗಳ ಕಾಲ ದೇಶದಲ್ಲಿ ನರೇಂದ್ರ ಮೋದಿಯವರು ಒಂದು ಒಳ್ಳೆಯ ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಇಡೀ ಸಮಾಜದ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ದೇಶದಲ್ಲಿ ಮಾತ್ರ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಮ್ಮ ದೇಶದ ಹೆಗ್ಗಳಿಕೆಗೆ ಪಾತ್ರರಾದಂಥವರು. ಇವತ್ತು ಸಾಮಾನ್ಯ ಜನರಿಗೆ ಕೂಡ, ಎಲ್ಲ ವರ್ಗದ ಜನರಿಗೂ ಕೂಡ ವಿಶೇಷವಾದಂಥ ಯೋಜನೆಗಳು ಪ್ರತಿಯೊಂದು ಮನೆಗಳಿಗೆ ಕೂಡ ಮುಟ್ಟುವಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತು ನಮಗೆ ಕೇಂದ್ರದ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗಾಗಿ ಯಾವಾಗ ಚುನಾವಣೆ ಬರ್ತದೆ, ಯಾವಾಗ ನಮಗೆ ಚುನಾವಣೆಗೆ ಅವಕಾಶ ಅಂತ ಇವತ್ತು ಮತದಾರರು ಕಾಯ್ತಾ ಇದ್ದಾರೆ. ಯಾಕೆಂದರೆ ಮತ್ತೊಮ್ಮೆ ಪ್ರಧಾನಿ ಮೋದಿಯನ್ನ ಆಯ್ಕೆ ಮಾಡಬೇಕಿರುವಂಥ ಒಂದು ಉತ್ಸಾಹದಲ್ಲಿದ್ದಾರೆ. ಹಾಗಾಗಿ ನಮ್ಮ ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಒಂದು ಉತ್ತಮ ಒಂದು ನಾಯಕತ್ವದ ಮೂಲಕ ನಮ್ಮ ಕ್ಷೇತ್ರವನ್ನು ಗೆಲ್ಲಿಸಿಕೊಡುವಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಒಂದು ಜವಾಬ್ದಾರಿಯನ್ನು ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಇದನ್ನು ಸಾಕಾರಗೊಳಿಸುವಲ್ಲಿ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, ಮಾನ್ಯ ಶಾಸಕರು ಕೂಡ ಕ್ಷೇತ್ರದ ಎಲ್ಲ ಕೆಲಸ ಕಾರ್ಯಗಳ ಬಗ್ಗೆ ಮುಂದೆ ಮಾತಾಡಲಿಕ್ಕಿದ್ದಾರೆ. ಮುಂದೆ ಪತ್ರಕರ್ತ ಸ್ನೇಹಿತರು ನೀವು ಕೂಡ ನಮಗೆ ಸಹಕಾರ ಮಾಡಬೇಕಾಗ್ತದೆ. ಕೇಂದ್ರ ಮತ್ತು ನಮ್ಮ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಇರುವಂಥ ಸಂದರ್ಭದಲ್ಲಿ ಕೂಡ ಕ್ಷೇತ್ರ.
ಕಡೆಯಿಂದ ನಮಗೆ ಬಂದ ಜವಾಬ್ದಾರಿಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ಈಗಾಗಲೇ ನಮಗೆ ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ತಾಲೂಕಿದೆ, ಸುಳ್ಯ ಮತ್ತು ಕಡಬ. ಸುಳ್ಯದಲ್ಲಿ ಮೊನ್ನೆ ಕಾರ್ಯಕರ್ತರ ಸಮಾವೇಶ ಆಗಿದೆ. ಆದ ಕಾರಣ ಮಹಿಳಾ ಸಮಾವೇಶವನ್ನು ಕಡಬ ತಾಲೂಕಿನಲ್ಲಿ ಆಯೋಜನೆ ಮಾಡಿಕೊಂಡು ಆಲಂಕಾರ್ನಲ್ಲಿ ಸಿ ಎ ಬ್ಯಾಂಕಿನ ಹಾಲಲ್ಲಿ ಈ ಕಾರ್ಯಕ್ರಮ ಮಹಿಳಾ ಸಮಾವೇಶ ನಡೀಲಿಕ್ಕಿದೆ. ಈಗಾಗಲೇ ನಮ್ಮ ಮಹಿಳಾ ತಂಡ ಸುತ್ತು ಬೈಠಕ್ ಮಾಡಿಕೊಂಡು ಅಲ್ಲಲ್ಲಿ ಒಂದೊಂದು ಮಹಾಶಕ್ತಿ ಕೇಂದ್ರಕ್ಕೆ ಒಬ್ಬೊಬ್ಬರನ್ನು ಜವಾಬ್ದಾರಿಯಾಗಿ ಇಟ್ಟುಕೊಂಡು ಅವರ ಪ್ರವಾಸಗಳು ಈಗಾಗಲೇ ಪ್ರವಾಸ ಪ್ರಾರಂಭ ಆಗಿದೆ. ಎಲ್ಲ ಕಡೆ ಮಹಿಳೆಯರು ಪ್ರವಾಸ ಮಾಡಿಕೊಂಡು ಮಹಿಳೆಯರನ್ನು ಸೇರಿಸಲಿಕ್ಕೆ ಗ್ರಾಮ ಪಂಚಾಯತ್ ಇರ್ಬೋದು, ಹಾಲಿನ ಸೊಸೈಟಿ ಇರ್ಬೋದು, ನಮ್ಮ ವಿ ಎಸ್ ಎಸ್ ಬ್ಯಾಂಕಿನ ನಿರ್ದೇಶಕರಿರ್ಬೋದು, ವಿವಿಧ ಸಂಘ ಸಂಸ್ಥೆಯವರನ್ನು ಸೇರಿಸಿಕೊಂಡು ಒಂದು ಒಳ್ಳೆಯ ಒಂದು ಸಮಾವೇಶವನ್ನು ಮಾಡಲಿಕ್ಕೆ ನಾವೆಲ್ಲ ಹೊರಟಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಲಿಕ್ಕೋಸ್ಕರ ನಮಗೆ ಅದರ ಉಸ್ತುವಾರಿಯನ್ನು ನಮ್ಮ ಹಿರಿಯರಾದ ಎ ವಿ ತೀರ್ಥರಾಮರು, ಮಾಜಿ ಮೀನುಗಾರಿಕಾ ನಿಗಮದ ಅಧ್ಯಕ್ಷರು, ಕರ್ನಾಟಕ ಘನ ಸರ್ಕಾರದ, ಅವರ ನೇತೃತ್ವದಲ್ಲಿ ಆ ಮಹಿಳಾ ತಂಡವನ್ನು ಅದ್ಧೂರಿ ಒಂದು ಸಮಾವೇಶವನ್ನು ಮಾಡಲಿಕ್ಕೆ ಈಗಾಗಲೇ ಸಜ್ಜಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಿಂದ ಬೂತ್ ಮಟ್ಟದಿಂದ ಹೆಚ್ಚಿನ ಮಹಿಳಾ ಮಹಿಳೆಯರು ಮುಂದಿನ ದಿನದಲ್ಲಿ ನಮಗೆ ಈಗಾಗಲೇ ನಮ್ಮ ನೆಚ್ಚಿನ ಪ್ರಧಾನಿ Narendra Modi thirty three percent ಯೋಜನೆಯನ್ನು ಜಾರಿ ತಂದಿದ್ದಾರೆ, ಮಹಿಳೆಯರಿಗೆ ಅವಕಾಶವನ್ನು ಕೊಡುವಂಥ ಈ ಸಂದರ್ಭದಲ್ಲಿ. ಈಗಾಗಲೇ ನಮ್ಮ ಪಂಚಾಯತ್ನಲ್ಲಿ ಅತಿ ಹೆಚ್ಚಿನ ಪಂಚಾಯತು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಮಹಿಳೆಯರೇ ಜಾಸ್ತಿ ಇರುವ ಕಾರಣ ಅವರನ್ನು ಒಂದುಗೂಡಿಸಿ ಈ ಒಂದು ಚುನಾವಣೆಯಲ್ಲಿ ಮಹಿಳಾ ಶಕ್ತಿಯನ್ನು ಪ್ರದರ್ಶನ ಮಾಡುವ ಮುಖಾಂತರ ಆ ಮಹಿಳೆಯರ ಶಕ್ತಿಯಿಂದಾಗಿ ಅಲ್ಲಿ ಮೋದಿಗೆ ಶಕ್ತಿ ಬರುವ ನಿಟ್ಟಿನಲ್ಲಿ ಈ ಮಹಿಳಾ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಗ್ರಾಮ ಮಟ್ಟದಿಂದ ಬೂತ್ ಮಟ್ಟದ ಎಲ್ಲ ಸ್ತರದ ಕಾರ್ಯಕರ್ತರು ಇದರಲ್ಲಿ ಭಾಗವಹಿಸಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇವೆ. ಆಯ್ಕೆಯಾಗಿದ್ದಾರೆ ಯುವ ನಾಯಕ, ದೇಶ ಸೇವೆ ಮಾಡಿ ವಾಪಸ್ಸು ದೇಶದ ಜನರ ಕೆಲಸ ಮಾಡಲಿಕ್ಕೋಸ್ಕರ ಪಣ ತೊಟ್ಟು ತೊಡಗಿಸಿಕೊಂಡಿದ್ದಾರೆ. ಹಿರಿಯರ ಆಶೀರ್ವಾದ ಮಾರ್ಗದರ್ಶನದಿಂದ ಅವರಿಗೆ ಅವಕಾಶ ಕೊಟ್ಟಿದೆ. ಹಿಂದಿನ ನಮ್ಮ ನಳಿನ್ ಕುಮಾರ್ ಕಟೀಲ್ ಎಂ ಪಿ ಅವರು ಮೂರು ಸಲ ಹದಿನೈದು ವರ್ಷದ ಅವಧಿಯಲ್ಲಿ ಅವರಿಗೆ ಕೂಡ ಅನಿರೀಕ್ಷಿತ ಅವಕಾಶ ಸಿಕ್ಕಿ ಅದ್ಧೂರಿಯಾದ ಒಂದು ಸಾಧನೆಯನ್ನು ಮಾಡಿದ್ದಾರೆ. ನಮ್ಮ ಲೋಕಸಭೆಯಲ್ಲಿ, ಲೋಕಸಭಾ ಕ್ಷೇತ್ರದ ಮಂಗಳೂರಿನಲ್ಲಿ ಅತಿ ಹೆಚ್ಚಿನ ಕಾಮಗಾರಿಗಳು ಕೇಂದ್ರದಿಂದ ಬಂದ ಅನುದಾನವನ್ನು ಎಲ್ಲಿ ಕೊಡಬೇಕಾ ಆ ನಿಟ್ಟಿನಲ್ಲಿ ಅದನ್ನು ಒಳ್ಳೆಯ ರೀತಿಯಲ್ಲಿ ಆ ಕಾರ್ಯಕ್ರಮಗಳನ್ನು ಮಾಡಿಕೊಂಡಿದ್ದಾರೆ. ಈಗಾಗಲೇ ಚತುಷ್ಪಥ ರಸ್ತೆ, ಇದು ನಮ್ಮ ಏನು ಮಾಣಿ ಮೈಸೂರು ರಸ್ತೆ ಇರ್ಬೋದು, ಶಿರಾಡಿ ರಸ್ತೆ ಇರ್ಬೋದು, ಕಲ್ಲಡ್ಕದಲ್ಲಿರುವ ಇರುವಂಥ ಬ್ರಿಡ್ಜಿ ಮೇಲ್ಸೇತುವೆ ಒಂದಷ್ಟು ಅದು ಇಡೀ ರಾಜ್ಯದಲ್ಲೇ ಒಂದು ದೊಡ್ಡ ಸೇತುವೆಯಾಗಿ ಇರುವಂಥ ಕಾಮಗಾರಿ. ಮತ್ತು ನಮ್ಮ ಮಂಗಳೂರು ಸಿಟಿಯನ್ನು ಸ್ಮಾರ್ಟ್ ಸಿಟಿ ಮಾಡುವ ನಿಟ್ಟಿನಲ್ಲಿ ಕೂಡ.
ಈಗಾಗಲೇ ನಾಲ್ಕನೇ ತಾರೀಕಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು, ಹಿತೈಷಿಗಳು ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ. ಈಗಾಗಲೇ ಎಲ್ಲ ಕಾರ್ಯಕರ್ತರ ಭೇಟಿಗಳು ಆ ಹಿನ್ನೆಲೆಯಲ್ಲಿ ಆಗಿದೆ. ವಿಶೇಷವಾಗಿ ಇವತ್ತು ಮತದಾರ ಮತ್ತು ಕಾರ್ಯಕರ್ತ ಮನಸ್ಸು ಮಾಡಿದ್ದಾರೆ. ಬ್ರಿಜೇಶ್ ಚೌಟ ಅವರನ್ನ ಅತ್ಯಂತ ಹೆಚ್ಚಿನ, ಅಂದರೆ ಕಳೆದ ಬಾರಿ ನಲವತ್ತೈದು ಸಾವಿರದ ಅಂತರದಲ್ಲಿ ನಾವು ಲೀಡನ್ನು ಸುಳ್ಯ ವಿಧಾನಸಭಾ ಕ್ಷೇತ್ರದಿಂದ ಕೊಟ್ಟಿದ್ದೆವು. ಈ ಸಲ ಆ ಲೀಡನ್ನು ಅರವತ್ತು ಸಾವಿರಕ್ಕೆ ತಲುಪಿಸಬೇಕು ಅಂತ ಹೇಳುವ ಒಂದು ಯೋಚನೆಯನ್ನ ನಮ್ಮ ಎಲ್ಲ ಹಿರಿಯರು, ಕಾರ್ಯಕರ್ತರು ಯೋಚನೆ ಮಾಡಿದ್ದಾರೆ. ಆ ಅರವತ್ತು ಸಾವಿರದ ಅಂತರದ ಲೀಡಿಗೆ ನಾವೆಲ್ಲರೂ ಕಟಿಬದ್ಧರಾಗಿದ್ದೇವೆ ಅಂತ ಹೇಳುವಂತ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಪ್ರತಿ.
ಈಗಾಗಲೇ ಅನೇಕ ಹೈವೇಗಳ ರಸ್ತೆಗಳು ಕೆಲಸ ಕಾರ್ಯಗಳು ಕೇಂದ್ರದಿಂದ ಆಗಿದೆ. ಹತ್ತಾರು ಸಿ ಆರ್ ಎಫ್ ಯೋಜನೆಗಳು ಕಳೆದ ಹದಿನೈದು ವರ್ಷದ ಅವಧಿಯಲ್ಲಿ, ಅದರಲ್ಲೂ ಹತ್ತು ವರ್ಷ ಅವಧಿ ನಮ್ಮ ನರೇಂದ್ರ ಮೋದಿ ಸರ್ಕಾರ ಇದ್ದಿರುವಂಥದ್ದು. ಆ ಯೋಜನೆಗಳು ನೂರಾರು ಕೋಟಿ ಅನುದಾನಗಳು ಇವತ್ತು ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ. ಬೆರಳೆಣಿಕೆ ರಸ್ತೆ ಇರಬಹುದು, ಆ ಎಲಿಮಲೆಯಿಂದ ಅರಂತೋಡು ರಸ್ತೆ, ಅದನ್ನ ಮಾನ್ಯ ಶಾಸಕರು ಅದನ್ನ ಆ ಹತ್ರ ಹತ್ರ ನಾಲ್ಕು ಕಿಲೋಮೀಟರ್ ಅಷ್ಟು ಪೂರೈಸುವ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅದು ಸಹ ಡಿ ಪಿ ಆರ್ ಹಂತದಲ್ಲಿದೆ. ಆ ಮುಂದಿನ ದಿನಗಳಲ್ಲಿ ಅದನ್ನ ಒದಗಿಸ್ತಕ್ಕಂಥ, ಇವತ್ತು ಸುಳ್ಯ ಕೊಡಿಯಾಲ್ಬೈಲು ದುಗಲಡ್ಕ ರಸ್ತೆ ಆಲ್ಮೋಸ್ಟ್ ಒಂದು ಕೋಟಿ ನಲವತ್ತು ಲಕ್ಷದಷ್ಟು ಕಾಮಗಾರಿಗಳು ಆಗಿದೆ. ನಮಗೆ ಅಲ್ಲಿ ಎಲ್ಲ ಕಾರ್ಯಗಳು ಇವತ್ತು ಐವತ್ತು ಲಕ್ಷದಷ್ಟು ಕಾಮಗಾರಿಗಳು ಇವತ್ತು ಪ್ರಗತಿ ಹಂತದಲ್ಲಿದೆ. ಈಗಾಗಲೇ ಅರ್ತ್ ವರ್ಕ್ ಮಾಡಿ ಆಗಿದೆ. ಆದಷ್ಟು ಬೇಗನೆ ಆ ಕೆಲಸ ಕಾರ್ಯಗಳು ಆಗ್ತದೆ. ಸಣ್ಣ ರೀಚು ಬಾಕಿ ಆಗ್ಬೋದು. ಅದನ್ನು ಸಹ ಶಾಸಕರು ಈಗಾಗಲೇ ನೂತನ ಶಾಸಕರಾಗಿ ಭಾಗೀರಥಿ ಮುರುಳಿ ಅವರು ಆಯ್ಕೆಯಾಗಿದ್ದಾರೆ. ಅವರು ಐವತ್ತು ಲಕ್ಷ ಅನುದಾನವನ್ನ ಈಗಾಗಲೇ ಅದಕ್ಕೆ ನೀಡಿದ್ದಾರೆ. ಕೆಲಸ ಕಾರ್ಯಗಳು ಪ್ರಗತಿಯಲ್ಲಿದೆ. ಸ್ವಲ್ಪ ಎಲ್ಲವನ್ನ ಒಮ್ಮೆಗೆ ಅಭಿವೃದ್ಧಿ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿದ್ರೆ ಮುಂದೆ ಜನಪ್ರತಿನಿಧಿಗಳ ಅವಶ್ಯಕತೆ ಇರುವುದಿಲ್ಲ ಅಲ್ಲ.
ಹೆಚ್ಚಿನ ಅನುದಾನಗಳು ಬಂದಿದೆ ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ. ತಾವೆಲ್ಲರೂ ಎಲ್ಲ ಕಡೆಗಳಿಗೆ ಹೋಗ್ತಾ ಇದ್ದೀರಿ. ರಸ್ತೆಗಳು ಹಿಂದೆ ಹೇಗಿತ್ತು, ತೊಂಬತ್ನಾಲ್ಕರ ನಂತರ ಹೇಗೆ ರಸ್ತೆಗಳು ಬದಲಾವಣೆ ಆಗಿದೆ, ಅಭಿವೃದ್ಧಿಗಳು ಯಾವ ರೀತಿ ತ್ವರಿತಗತಿಯಲ್ಲಿ ಆಗಿದೆ ಅಂತ ಹೇಳುವಂಥದ್ದು ತಮಗೆ ಗೊತ್ತಿದೆ.
ಅಡಿಕೆ.
ನಾವು ಆ ಎಲೆಗೆ ಅಡಿ ಹಳದಿ ರೋಗ ಬಾಧಿತ ಪ್ರದೇಶದ ರೈತರು, ನಾನು ಸೇರಿಕೊಂಡು ನಮ್ಮದು ಆಗ್ರಹ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ನೂತನ ಅಭ್ಯರ್ಥಿಗಳಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ ಅವರು ಒಂದು ಮಾತನ್ನ ಹೇಳಿದ್ದಾರೆ, ಹಿಂದುತ್ವದ ಬದ್ಧತೆ ಅಭಿವೃದ್ಧಿಗೆ ಆದ್ಯತೆ ಅಂತ ಹೇಳುವಂತ ಮಾತನ್ನ ಹೇಳಿದ್ದಾರೆ. ಈ ಹಿನ್ನೆಲೆಯಿಂದ ಅಭಿವೃದ್ಧಿಯನ್ನ ತ್ವರಿತಗತಿಯಲ್ಲಿ ಮಾಡುವುದರೊಟ್ಟಿಗೆ ಮೂಲಭೂತ ಸಮಸ್ಯೆಯಾಗಿರ್ತಕ್ಕಂಥ ಅಡಿಕೆಗೆ ಹಳದಿ ರೋಗ ಮತ್ತು ಎಲೆ ಚುಕ್ಕಿ ರೋಗಕ್ಕೆ ಒಂದು ಆ ಹಿನ್ನೆಲೆಯಲ್ಲಿ ಪ್ರಯತ್ನ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಂಡಲ ಅಧ್ಯಕ್ಷರು, ಶಾಸಕರು, ನಾವು ತಂಡ ನಾವು ಮಾಡ್ತೇವೆ. ಬ್ರಿಜೇಶ್ ಚೌಟ ಅವರ ಹಿಂದೆ ನಾವಿದ್ದು ಅವರೊಟ್ಟಿಗೆ ಅವರ ಒತ್ತಾಯವನ್ನ ಮಾಡುವುದರ ಮುಖಾಂತರ ಅದಕ್ಕೆ ಸಂಸದರು ಆಯ್ಕೆಯಾದ ಮೇಲೆ ಅವರೊಟ್ಟಿಗೆ ಇದ್ದು ನಾವು ಅವರ ಹಿಂದೆ ಬಿದ್ದು ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ಅಂತ ಹೇಳುವಂತ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಇಷ್ಟ
ಇದೆ, ಇನ್ನು ಬಾಕಿ ಉಂಟು ಅಂತ ಹೇಳಿ ಕಾರ್ಯಕರ್ತರು
ಅದು ಎಲ್ಲ ಭಾಗದಲ್ಲಿ ಅಭಿವೃದ್ಧಿ ಆಗಿದೆ, ಆದರೂ ಇನ್ನೂ ಒಂದಷ್ಟು ಬಾಕಿ ಉಳಿದು ಮುಂದೆ ನಾವೇ ಮಾಡೋದು ಬಿಜೆಪಿ ಅಂತ ಹಾಗೆ.
ಇನ್ನು ಬಾಕಿ ಉಂಟು. ಗ್ರಾಮಗಳಲ್ಲಿ ಬಾಕಿ ಇದೆ, ಅದನ್ನು ಮಾಡ್ತೇನೆ.
ಸಂಸದರು.
ಹೇಳುವಂತ ಮೂರು ಸಾವಿರ ಕೋಟಿಯನ್ನ ಹೇಳಲಿಲ್ಲ. ಜಲ್ ಜೀವನ್ ಮಿಷನ್ ಕೇಂದ್ರ ಸರ್ಕಾರದ ಯೋಜನೆ, ಹೌದು.
ಕೋಟಿ ಕೋಟಿ ಯೋಜನೆ ನಮ್ಮ ಪಂಚಾಯತಿಗೆ.
ಯೋಜನೆ ಬೆಳೆ ವಿಮೆ ಕೊಟ್ಟಿದ್ದಾರೆ, ರೈತರಿಗೆ ಬೆಳೆ ವಿಮೆ,
ಹದಿನೈದು ಹದಿನೈದು ಹಣಕಾಸು, ಬೆಳೆ ವಿಮೆ, ಈ ರೀತಿ ಅನೇಕ ಅನುದಾನಗಳನ್ನು ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಿದೆ.
ಫಸಲ್ ಬಿಮಾ ಯೋಜನೆ.
ಸುಳ್ಯದಲ್ಲೇ ನಾಲ್ಕು ಪಿ ಎಚ್ ಸಿಗಳು ಅಪ್ಗ್ರೇಡ್ ಆಗಿ ಇವತ್ತು ಆರೋಗ್ಯ ವ್ಯವಸ್ಥೆ ಒಳ್ಳೆಯ ರೀತಿಯಲ್ಲಿ ಆಗ್ತಾ ಇದೆ.
ಪ್ರತಿ ಗ್ರಾಮ ಮಟ್ಟದಲ್ಲಿ ಇವತ್ತು ಶುಶ್ರೂಷೆ ಕ್ಷೇಮ ಕೇಂದ್ರಗಳಾಗಿದೆ.
ಸತ್ಯಜಿತ್ ಸರ್.
ಸುಳ್ಯದಲ್ಲಿ ಆಗಿರ್ಬೋದು, ದಕ್ಷಿಣ ಕನ್ನಡದಲ್ಲಿ ಹಿಂದುತ್ವದ ಅಭಿಮಾನಿಗಳಿದ್ದಾರೆ. ಸತ್ಯನಾರಾಯಣದ ಅಭಿಮಾನಿಗಳು ಅವರು ಹಿಂದುತ್ವದಲ್ಲಿ ಇದ್ದಾಗ ಅವರ ಅಭಿಮಾನಿಗಳಿರ್ಬೋದು, ಆದರೆ ಅವರು ಹಿಂದುತ್ವವನ್ನು ಬಿಟ್ಟಾಗ ಅವರೊಟ್ಟಿಗೆ ಅಭಿಮಾನಿಗಳು ಇರುವಂಥದ್ದು ಕಡಿಮೆ, ಹಂಡ್ರೆಡ್ ಪರ್ಸೆಂಟ್ ಕಡಿಮೆ, ಅದರಲ್ಲೇನಿಲ್ಲ. ಅವರ ಹಿಂದೆ ಹಿಂದುತ್ವದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಾಗ ಸತ್ಯಣ್ಣನೊಟ್ಟಿಗೆ ನಾವು ಇದ್ದಿರ್ಬೋದು, ನಾವು ಅವರ ಅಭಿಮಾನಿಗಳಿದ್ದೆವು. ಯಾಕಂತ ಹೇಳಿದ್ರೆ ಅನೇಕ ಹೋರಾಟಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಹಾಗಂತೇಳಿ ಅವರು ಹಿಂದುತ್ವವನ್ನು ಬಿಟ್ಟಾಗ ನಾವು ಅವರ ಹಿಂದೆ ಇರೋದಿಲ್ಲ. ಇದು ದಕ್ಷಿಣ ಕನ್ನಡ ಅಥವಾ ಸುಳ್ಯ ವಿಧಾನಸಭಾ ಕ್ಷೇತ್ರದ ಹಿಂದೂ ಕಾರ್ಯಕರ್ತರ ಒಂದು ಬದ್ಧತೆ.